ಬೋರ್ಮಳ ಒತ್ತಿ ಇಟ್ಟು ಇಸ್ಪೆಟ್ ಆಡಕ್ ರೊಕ್ಕ ತಂದ್ರು ಅವ್ನ ಗೆದ್ಯಾವಲ್ಲ ಒಂದ್ ದಿನಾನು ಅಂತಾದ್ರಾಗ ನಾನು ಹೇಳ್ತೀವಿ ಇನ್ನುವರ್ ದಿನ ಹೇಳೇ ಇಲ್ಲ ಬೋರ್ಮಳ ಒತ್ತಿ ಇಟ್ಟೀನಿ ಇಸ್ಪೆಟ್ ಆಡಕ್ ಹೊಂಟೀನಿ ಅಂತ ಅಕ್ಕಿಗೆ ಹೇಳಿದ್ರ ಯಪ್ಪ ಬೇಡ ಸದ್ಯ ನಾನು ಇವತ್ತೇನಾರ ಆಗ್ಲಿ ಅವನ ಇಸ್ಪೆಟ್ ಆಡಿ ಇವತ್ತು ಗೆದ್ಯಾವ್ನ ಗೆದ್ಯಾವ್ನ ಅಲ್ಲ ಎಂಟು ದಿನ ಆಯ್ತು ಸೋಲಾಕತೀನಿ ನನಗೂ ತ್ರಾಸ ಈಗ ಏನೇನು ಒತ್ತಿ ಹೋಗ್ತೀನೋ ಏನೇನು ನನಗೆ ಗೊತ್ತಿಲ್ಲ ಆದ್ರೂ ಬಿಡುದಿಲ್ಲ ಏನಾರು ಮಾಡಿ ಹೋಗಿ ನಾನು ನೆಂತಿಗಿ ರಮಿಸಿ ರೊಟ್ಟಿ ತಿಂದು ಹೋಗಿ ಬಿಡ್ತೀನಿ ಹೌದು ಇವಾಗ ಕರ್ಯಕ ಬರವ ಏನ ಯಾಕೆ ಬಂದಿಲ್ಲ ಎಲ್ಲಿ ಹೋಗ್ಯಾರ ಚಲೋ ಆತಪ್ಪ ಆತಪ್ಪು ತಡ ಮಾಡಿ ಬರಾಕತ್ತೇನ ಕಾಣತ್ತ ಊಟ ಮಾಡೇ ಹೋಗ್ತೀನಿ ಏನ ಏ ಊಟ ಮಾಡ್ಬೇಕು ನಾ ತಯಾರ್ ಮಾಡಿ ಇಟ್ಟಿ ಇಲ್ಲ ನೋ ಇಕ್ಕಿದೊಂದ್ ದೊಡ್ಡ್ ಕಿರಿ ಕಿರಿ ಏನೋ ತೊಂಬೋ ತಂಬೋ ಹಾ ಹೋಗಕ್ ಬಾ ದೊಡ್ಡ್ ಕೆಲಸ ಐತ್ ನಂದು ಹಾ ಹಾ ತಡಿ ಹಾಕೊಂಡ್ ಬರ್ತೀನಿ ಸಾಯಬೇಡ ಒಟ್ಟು ಮಾಡತಾನ ಮತ್ತ ಈಗ ಏ ಏಟ್ ಏಟ್ ಮಾಡ್ತೀಯ ತಾಯುದಿಲ್ಲ ನನ್ಗ

ಏನ ಖಾರ ಗಿರೋ ಏನಿಲ್ಲ ಅದು ಬೇರೆ ಒಂದು ಪಲ್ಯ ಒಣ ರೊಟ್ಟಿ ಇಟ್ಟ್ಯಲ್ಲ ಅಯ್ಯ ದುಡುದು ಬಕ್ ಬಾಡ್ಲೆ ಬೀಳ್ತೀನಿ ನೋಡಿ ಅದ ಖಾರ ಹಿಂಡಿ ತರ್ತೀನಿ ಮುಚ್ಕೊಂತ ಇಲ್ಲಿ ಕಂದ್ರೆ ಅದು ಹೇಳ್ಬಿಡು ಇದನ್ನು ಆತ ಕಂಡು ದರಿದ್ರಗೆ ಎರಡು ಗಂಟೆ ಬಿದ್ದಿದೀನ ಒಂದು ಪಾಲಿಗೆ ಹಾ ಕುಂತಲ್ಲ ಹೋಗ ನೀರು ತುಂಬ ಒಂದು ಚರಿಗಿ ಸದ ಐ ನೋಡುವ ಒಂದು ಎರಡು ಲೀಟ್ರ್ ಭಾಳ ಐಕಿನ ಕಡೆ ಉದ್ದಾರ ಆಗ್ತೀನಿ ಅಂತ சத்தி தடி தோம்பர்ல ஏ பஞ்சர பிரீத்திய மத்திய கல்சக் வரத எல்லாம் ಅಯ್ಯೋಯ್ಯೋ ಚಂದ್ರಮ್ಮ ದೊಡ್ಡ ಕೆಲ್ಸ ಕುಂಟಿ ನೋಡು ನಿನಗ ಆರ್ತಿ ಬೆಳಿಗ್ಗೆ ಮನೆ ಮಾಡೋದ್ ಕೆಲಸ ಪ್ರೀತಿ ಮಾಡಿ ಅದು ಮಾಡಿ ಕಳ್ಸಬೇಕ ಬಂದಿರ್ತಾರ ದೋಸ್ತರೇ ದೋಸ್ತರೇಟ್ ಆದ್ರೂ ಇನ್ನ ಬರವಲ್ಲ ಲವ ಏನ್ ಹೆಂಡ್ರಿಗೆ ಅಂಜವ್ ಮರ ನಮ್ಮಂಗ ಧೈರ್ಯ ಇಲ್ಲಿ ಸುಧಪಣಾ ಓ ಸುಧಪಣಾ ಏ ಏನೋ ಗದ್ದೆ ನಾಡದಲೋ ಮರ ವಂಶ ಗಂಡ ಅಂತ ಜಗಳ ಇರ್ಬೇಕಿದು ಇದು ಹೊಲೆ ಏನೋ ಅಲೆ ಗಂಡೆದ ತಿಉ ಇಲ್ಲ ಕಳಸ್ತೀಯಾ ಅಲ್ಲ ಪಟ್ಟಿ ಕಟ್ಟ ಕಳಸ್ತಿನ ಬಾ ಏ ಗಂಡನ ಹಾ ಏನ್ ಮಾಡ್ಲಿ ಇದು ಏನು ಮಾಡ್ಲಿ ಅಂತಂದ್ರೆ ಕೇಳಬೇಕು ಹಾ ನಿಂದ್ರಾದ್ರು ನಿಂದ್ರಬೇಕು ನೀಂದ್ರಾದ್ರು ನಿಂದ್ರಬೇಕು ನಾನು ಹಿಚ್ಚುವ ಬಾರೋ ಹಿಚ್ಚುವ ಬಾರೋ ಅದೇ ಕೈ ಕಾಲು ಕೆಲಸ ಮಾಡಿದ ಅನ್ನಂದಿರ್ತಿಲ್ಲ ಅದು ಸಿಟಿಕ್ ತಿನ್ ಬಾ ಕೈ ಕಾಲ ಇದು ಬಾ ಗುಮ್ಮೆ ಕಳಸ್ ತಿನ್ ಬಾ ಅಂದೆ ಬಿಡ ಗಾಂಡ ಆದಿಯನಿ ಏನ್ ಮಾಡ್ಲ ಕಾಣಿದ್ರ ಮಂದಿ ಏನ್ ತಿಳ್ಕೊಂಡಾರ ಒಂದ್ ದುಡೇನ್ ಗೊತ್ತಿಲ್ಲ ದುಕ್ಕು ಗಡೇನ್ ಗೊತ್ತಿಲ್ಲ ಪಿರಿ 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 ನಾಯಿ ಗೆತ್ತಿ ಹೋಗ್ತಿ ಮತ್ತೆ ಈಗ ನಾ ದುಣದ ತರಲಾರದ ಅಂಗ ನಮ್ಮ ಅಪ್ಪ ನಮ್ಮ ಕೊಟ್ಟಿದೈತಿ ಇದು ಬಂದಿ ಏನೆ ಸಿದಪಣ ಸಿದಪಣ ಏನು ಅಪ್ಪ ಬಸ್ ನೋಡ್ ಕೊಟ್ಟ ಏನಾರ ಹಣ್ಣು ನಾನು ನನ್ನ ಕಮಿಟಿ ಸದಸ್ಯರಿಗೆ ಏನಾರ ಹಂಗಿ ನೀನು ಕಲಾಸ ಮಾಡ್ತೀನಿ ಹುಚ್ಚು ನನ್ನ ಮಗನೇ ಹೆಂಡ್ರು ಜೋಡಿ ಕುಂತಾಗನ ಬರ್ತೀರಲ್ಲ ನೀವು ಯಾವಾಗ ಕರಿಬೇಕು ಯಾವಾಗ ಕರಿಬಾರ್ದು ಅನ್ನೋದು ಗೊತ್ತಾಗುದಿಲ್ಲ ಈಗ ಗೊತ್ತಾತು ಈಸ ತನಕ ಏನು ಮಂಗಳಾರತಿ ಮಾಡಿಲ್ಲ ಯಪ್ಪ ನಿಮ್ ಸಂಬಂಧನೂ ಸಾಕಾಗ್ಯದ ಸುಮ್ಮನೆ ಅಲ್ಲಿ ನಿಂತು ಒದನಿದ್ಲು ಬರ್ತಿದ್ ನಿಲ್ ಏ ಮರ ಅಲ್ಲಿ ಎಲ್ಲಾರು ಮರ್ಯಾಗಿ ನಿಂತಾರ ಬಾಬಾ ಏನ್ ಬಾ ಕಮಿಟಿ ಕಮಿಟಿಲ ಏ ಸ್ವಲ್ಪ ತಡ ಆದ್ರೂ ಒಂದ್ ಆಚರಣೆ ಫೇಲ್ ಆಗುತ್ತಪ್ಪ ನಾ ಬರ್ತೀನಿ ನಡಿ ನೆಡಿ ಹೋಗು ನೆಡಿ ಏನ್ ಸಲ ಹೇಳಿನಿ ನಾನ್ ಹೇಳ್ತಿ ಮೊದಲ ಒಂದ್ ಮನಿ ಐತೆ ಅಕ್ಕಿ ಇದ್ದಾಗ ಕರೆಯಕ್ ಬರ್ಬೇಡ ಅಂದ್ರೆ ಬಂದ ಬಿಡ್ತಿದ್ ಹಂಗೆ ಶೆದ್ದಣ್ಣ ಶೆದ ಅಂತ ಹೇಳಿ ಅಲ್ಲಾ ಬಾಯಿ ನಡ್ದಿತ್ತಲ್ಲ ಏ ನಿನ್ನ ಮೊದಲ ಅದು ಹಂಡ ಐತಿ ಅದು ನಡಿ ನಡಿ ಅಲ್ಲಿ ಓದ್ತಾರೋ ಲೇಟ್ ಆಗ್ಯದ ಶೇರಂಗಿಲ್ ಅಕ್ಕಿ ಹಾ ಹಾ ಓ ಆಯ್ತೋಳ ಮರ ಬಾ ಬರ್ತಬಾ ಬರಂಗಿಲ್ಲ ಮನಿ ಕಡೆ ಆತಳ

இவ்ர மரகன பட்னா பட்ட ஹோ பட்னா டம் எட்ட பட்டோ மாத ஆட் முரு தாச ஆட் பாட் முகம் வந்து பாட்னே கட் நீங்க ஜந்து நிக்க இயப்பா வந்த குட்டார மனியாக விட்டார இல்லை ஏ இவ் வாஜி ஐத்து நடி கேன் அண்ணா ஏ போனி ஒட்டாருவல் ஏ மனியாக கிரிக்கி பைத்து இல்லை பட்டாட

எல் தானே ஓகே ஹோர் இவத்த இவத்து நீங்க நிடிலாரத விடுத இல்ல யாஸர் மக்கள் ಹೇಳ್ದೆ ಹೇಳ್ದೆ ನಾನು ಸೋಲಕಕ್ಕೆ ಬಿ ಆ ಅಮ್ಮ ಏನು ಅಂತಾರೋ ಹಾಕ್ತರು ಹೊಮರೆ ಏನು ಅಂತ ಇನ್ರೀ ಕೈ ಎಡಾ ತಾಳೆ ಮಾಡೋದು ನೀನು ಅಮ್ಮ ನಾನು ಮಾತ್ರ ಅದು ಅದೇ ನಮ್ಮ ಅತ್ತಿ ಬೋರ್ಬೋರ್ ಹೋಗಿದ್ರು ಔದು ನೀನು ಆಟಾಡ್ರೆ ಹೊರಗೆ ಬರ್ಲೇ ಸಕತ್ತೆ 200 ಎಂದ್ರೆ ಮಾತಾ ಬರ್ತದೆ ಹೋಳಿ ಇವತ್ತು ಒಂದೇಸೋದಾದ ನಾಳೆ ಹೋಳೆ ಬರ್ತದೆ

Thank you. ಅಲ್ಲ ಮಕ್ಕಳೇ ಇಲ್ಲಿ ಆಡಿದ್ರೆ ಯಾರಿಗೂ ಗೊತ್ತಾಗಲ್ಲ ತಿಳ್ಕೊಂಡ್ರೆ ಎಂತಲ್ಲಿ ಮಾಡಿರು ಮಕ್ಕಳೇ ಜಾಗ ಇದನ್ನು ಬಿಡ್ತೀನಿ ಮಕ್ಕಳೇ ನಿಮ್ಮನ್ನ ಬಂದೆ ஏன்னாட்ரி பாஷா நோட் ஆடத்தி என்ன பித்தா தடி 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 சமார

ಓರ್ಗ ಬಿತ್ತು ನೋಡ್ರ್ ನೀ ಯಾವ ದರಿದ್ರ ಕೈ ಕಟ್ ಏ ಕೊಡಿ ಅದ್ರಾಗ ನಾನ್ ಹೇಳ್ತೀನಿ ಉದ್ ಕಳಶ ನಾ ಏನೋ ಗೆದಿತೀನಿ ಗೆದಿತೀನಿ ಅಂತ ಆಶೆ ಪಟ್ಟು ಬಂದೀನಿ ಎಲ್ಲಾರು ಅದು ಅಪ್ಪ

ಒಬ್ಬ್ರ ಎದ್ರ ನೆಟ್ಟಿ ಬಾಯಿಗೆ ಹೋಗಿದ್ದಿನ ಮಕಳೆ ಸೊಮ್ಮ ಕುಂದರಬೇಕು ಬರಗ ಬೆಳತಾವಾ ಅಡಿ ಮಗನ ನಿನ್ನ ওইದೊಳಗೆ ಹಾಕ್ತನ ಸರ್ ಸಾಹೇಬ್ರ ಅಣೆ ನಡಿ ನಾನು ಸುಮ್ಮ ಕುಂದಿದ್ದೆನ್ರಿ ನಡಿ ಇಲ್ಲಿ ಯಾಕೆ ಬಂದಾರ ಎದಕ್ ಉತ್ತರ ಗೊತ್ತagit ನಡಿ ಏ ಹೇಳ ಮಗನ ಹೇಳ ಹೇಳಾ ನಡಿ ಎ ತುಗಾಯೋ ಇವ ಕೈಯಾಗ ಕಾಲ ನಡೆ ನಡೆ ಏ ಈಗ ನೀನು ವಹಿಕೋತೀ ನಡಿ ನಡಿ ಮುದುಕಾಗಿಳೋ ಏ ಆ ಫೋನ್ ಹುಡುಕೋದು ನಡಿ ಮಗಳೇ ನಡಿ ಮಗನ ನಡಿ ಮಗಳೇ ನಾನು ನಿನ್ನ ನಡಿಲತ್ರನೇ ಜೋಲಿ ಹಾಕದ ಮಗನ ಕೈಯಾಗಿ ಇಸ್ಬಿಡಿರದು ಅಂದರ್ ಬರ ಏ ಮಕ್ಕಳಿಗೆ ನಾನು ಮಟ್ಳಿಗೆ ಕರೆಕ್ ಬರಬೇಡ್ರಿ ಕರೆಕ್ ಬರಬೇಡ್ರಿ ಅಂದ್ರೆ ಯೋನ ನಾನು ಶುಭ ಶುಭ ಚಾಂಗ್ವಾಲ್ ರೋಡ್ ಮಕ್ಕಳು ಸಾಹೇಬ್ರ ನಾ ಸುಮ್ ಕುಂತಿದ್ದೆನ್ರಿ అల్లి బే బ్యాటింగ్ మినక అంతి బా కారా ఉడి మగనా జోలి జోలి మగన నడి పిత్న గుడి కుడత మెడ్ కల మెడ్ కలర్కొక్క మక్ జ ಹಲೋ ಮಕ್ಕಳೇ ಇಲ್ಲಿ ಯಾರು ನಿಮ್ಮನ್ನ ಹೊಡೆದು ಹೋದ್ರು ಕೇಳಂಗಿಲ್ಲ ಅಂತಾದ್ರೊಳಗೆ ಹುಳ ಹೋಗ್ಬಿಟ್ಟು ಅಲ್ರಿ ಸರ್ ನಮ್ಮ ಕಾಯಂ ಜಾಗ್ರಿ ಇದು ಕಾಯಂ ಮಮಗನ ನನಗೆ ಇದ್ರ ಇಳಿಬೇಕಾದ್ರ ಎರಡು ಮೂರು ಸಲ ಕೈಯಾನ್ ಲಾಟಿ ಬಿದ್ದಂಗ ಆಯ್ತು ಮಗನ ಎಲ್ಲಿ ಏರ್ಬೇಕಾದ್ರೆ ಯಾಕೆ ನಾಳೆ ಹೇಳ್ತೀವ ಮಗನ ಏಯ್ ನಡ್ರಿ ಅಲ್ಲೇ ಗಾಡಿ ಬಲ್ಲಿ ನಿಂದ್ರ ನಡ್ರಿ ಅಲ್ಲ ಸಾಹೇಬ್ರ ಏಯ್ ನಡೆ ಏಳಕ್ಕೆ ಮಾತಾಡನೆ ಏನು ಮಾತಾಡ್ತಿದ್ರು ರೀ ಅಲ್ರೂ ಸಾಹೇಬ್ರು ಹೊಸ ಮಂದಿನೋ ಇದಾ ಗಡಗೆ ಹೆಂಗ್ ಹೋಯ್ತಿರಿ ಲೇ ಸದಮ್ಮಾಟ ಹೋಯ್ತಿ ಅವ್ವಾ ಯಾ ಪಲೆ ನನ್ನ ಹೆಸರು ಯಾಕ ತೋಂಡಿ ಸಾಹೇಬ್ರು ಮುಂದೆ ಬಾಯಿ ಬರ್ತ ಹೇ ಸದಮ್ಮಾ ಇದ್ರಾಗ ಸರ್ ನಾನು ರೀ ಮುಚ್ಚ್ಕೊಂಡ ಹೋಗಟಾ ತೋಂಬ ಮಗನ ಹೋಗ ರೆಡಿ ಅಟೋ ತೋಂಬ ಹೋಗ ತಂದಿ ತುಳದ ಮಗನ ಇವರೆಲ್ಲಾ ಕರ್ಕೊಂಡಿ ನಿನ್ನ ಮನೆಗೆ ಬಂದು ಬೆಂಡ್ ಎತ್ತು ಬಿಡ್ತನೆ ಮತ್ತೆ ಏ ಹಲೋ ನಿನ್ನ ಉಟ್ಕೋಳಕ್ ನೆಟ್ ಗರಿಬಿಲ್ಲ ಮಗನ ಇಲ್ಲಿಂದ ಬರಾ ಸಾಹೇಬ್ರ ಇನ್ನೊಂದ್ಸಲ ಬೇಕಂದ್ರೆ ನಿಮ್ಮದು ಹಿಡ್ಕೊಂತೀನಿ ಏನ ಕಾಲು ಮಗನ ಇಲ್ಲಿ ಏನು ಇಲ್ಲ ಹಿಡ್ಕೊಳ್ಳೋದೆಲ್ಲ ಅಲ್ಲೇ ಒಳಗ ನಂದ್ ಏನ ಇದ್ರು ಒಳಗ ಹಾಕೋರಿ ಏನು ಮಗನ ಹೊಟ್ಟೆ ಆಗ ತಪ್ಪಾಗಿದ್ದು ನಿಮ್ಮಂತವ್ರು ಹಾಕೊಂಡ್ ಹಾಕೊಂಡ ಈ ನಮ್ಮನೆ ಆಗ್ಯದ ನಮ್ ಹೊಟ್ಟೆ ಮಗನ ಏನು ನಕ್ರ ಮಾಡ್ದಿ ಬೇರೆನೆ ಹಾಕತಿ ಆಟೋ ಬತ್ತಿಲ್ಲ ಸುಮ್ ಆಟೋದಾಗ ಹತ್ತದೇನ ಇಲ್ಲ ಅಂದ್ರೆ ಲಾಟಿ ರುಚಿ ನೋಡಿಲ್ಲ ನಡಿ ಹೇ ಮತ್ತೆ ನೋಡ ಆಟೋ ಬತ್ತ

ಸೀದಾ ನಾನು ಹಿಂದ್ ಬಣ್ಣ ತಗೋಕ ಹ್ಮ್ ಸರ್ ಹ್ಮ್ರಿ ಒಂದ್ ಕಾಡಿ ಕಾಡಿ ಏನ್ರಿ ಇದು ಮಾಡುದ್ರಿ ಏನ್ರಿ ಸರ್ ನೋಡಿಲ್ಲ ಸಾಹೇಬ್ರ ಗಾಡಿ ಒಳ ಸರ್ ನಾನ್ ಹೇಳ್ತಿ ಕಾಯ್ತಿರ್ತಾವ ಜರ ಹೋಗಿ ಏ ಗಾಡಿ ಒಳ ಸಾಯಿ ಹ್ಮ್ ಗಾಡಿ ಒಳ ಸರ್ ಏ ಸುಮ್ ಹಿಂದಿನ ಬೇಡತ್ತೋ ಏ ಬರ ಇಲ್ಲ ಏನಂದ್ರ ಮಗನ ಏನೇ ಹೆಂಡ್ತಿ ಹೇಳಿ ಬರ್ತೆ ಹತ್ ಫೋನ್ ಹಚ್ಚ ಇಲ್ಲೇ ಕರಸ ಕರಸ ಫೋನು ಮರಿ ಆತ್ನ್ಯಾಗ ಫೋನು ಮಾಡ್ಕೊಂಡಿ ಕರಿಲೇ ಕಳ್ಸ ಯಾರಿಗ್ ಸಾರ್ ನಾನ ಹೋಗಿ ಕರ್ಕೊಂಡ್ ಬರ್ತೀನ್ರಿ ಓಡೋದಂದ್ರ ಮಗನ ಇಲ್ರಿ ಈಗ ನಾ ಕಮ್ಮಿ ಆಗ್ಯಾದ್ರಿ ನಂದು ಓಟ ಕಮ್ಮಿ ಆಗ್ಯಾದ ಹುಲ್ರಿ ಕರ್ಕೊಂಡ್ಬೋ ಆಯ್ತು ಸಾಯ್ ಬಿಡ ಓ ಕರ್ಕೊಂಡ್ಬವು ಮತ್ತೇನ್ ನೋಡ್ತೀವಿ ಹೋಗಲ್ಲೇ ಬಿಡ ಬಿಡ

ಅಷ್ಟೇ ಇಲ್ಲರಿ ಸಾಹೇಬ್ರ ಮೊನ್ನೆ ನನ್ ಕಿಮ್ಯಾನ್ ತಾಲೂಕ್ ಸಕಟ್ ಒಯ್ದ್ ಮಾರ್ಯಾನ್ರೀ ಹೌದಾ ಮಗನ ಏನ್ರಿ ಅದು ತಾಲೂಕ್ ತಗೊಂಡ್ ಹೋಗಿ ಜಿಲ್ಲಾ ಮಾಡಬೇಕಂತ ಹೇಳಿ ಒಯ್ದ ಇಟ್ಟ್ ಬಂದೀನ್ರಿ ಓ ಅಂದ್ರ ತಾಲೂಕ್ ಮಾರಿ ಜಿಲ್ಲಾ ತರಬೇಕತ್ ಮಾಡಿದ್ವಿ ನಡಿ ಮಗನ ಎನ್ ಇಡೀ ಡಿಸ್ಟಿಕ್ ತೋರಸ್ತೇನ ಅಲ್ಲಿ ನಾಚಿಕ್ ಬರಬೇಕಲ್ಲೇ ಅಲ್ಲು ಕಿನ್ಯಾಗಿನು ತಾಲೂಕಾ ಬೋರ್ಮಾಳ ಬಂಗಾರ ಬನ್ಯಾನು

ಸಾಹೇಬ್ರ ಬರಬ್ಬರಿ ಮಾಡುದ್ರಿ ನೋಡ್ರಿ ಇಲ್ಲ ಇಲ್ಲಾ ಇಲ್ಲ ಬರೀ ಹೊತ್ತು ಹೊಂಟ್ರ ಬರೀ ರೊಕ್ಕ ಆಡ್ತಿದ್ರಿ ಕಾಲ ಅಂಗಾಲ ಕಾಲ ಅಂಗಾಲ ಹೊಡ್ರಿ ನೀನಿ ಬರಬರಿ ಮಾಡಿ ಕಳ್ಸಿ ಬರಬ್ಬರಿ ಮಾಡ್ರಿ ಅವನಿ ಹೋಗ್ನಿ ಮನಿಗ್ ಹೋಗ್